ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಸರ್ಕಾರ. ಭಾರತ್ ಮಾತಾ ಕಿ, ಕರ್ನಾಟಕ ಮಾತಾ ಕಿ. ಒಂದೇ ಒಂದೇ.
ಕೆರೆಗಳಿಗೆ ಮತ್ತು ರೈತರ ಜಮೀನುಗಳಿಗೆ ನೀರು ಬಿಡುವಂತೆ ರೈತರಿಂದ ಪ್ರತಿಭಟನೆ. ಮುಂಡರಗಿಯಲ್ಲಿ ಸಿಂಗಟಾಲೂರು ಏತ ನೀರಾವರಿ ಉಪವಿಭಾಗದ ಮುಂದೆ ಗೇಟ್ ಬಂದ್ ಮಾಡಿ ರೈತರಿಂದ ಪ್ರತಿಭಟನೆ. ತಾಲೂಕಿನ ತಾಮ್ರಗುಂಡಿ ಕೆರೆಗೆ ನೀರು ಬಿಡಬೇಕು, ಇಲ್ಲದಿದ್ದರೆ ರೈತರಿಗೆ ವಿಷ ಕೊಡಬೇಕು ಎಂದು ವಿವಿಧ ಗ್ರಾಮಗಳ ರೈತರು ಕಚೇರಿ ಮುಂದೆ ಪ್ರತಿಭಟನೆ ಮಾಡಿದರು.
ಅಂದ್ರೆ ನಮಗೆ ಒಂದ್ ದಿವಸ ನೀವು ಫ್ರೀ ಕೊಡಕತ್ತೀರಿ ಈಗ.
ಯಥಾಸ್ಥಿತಿ ಮತ್ತು ಶುಕ್ರವಾರ ಬಂದು ಇಲ್ಲ ಸರ್. ಹಾ, ಶುಕ್ರವಾರ ದಿವ್ಸ ಬಂದು ನಾವು ಮತ್ತು ಗೇಟ್ ಬಂದ್ ಮಾಡೋರು ಅವಾಗ ಯಾವ ಕಾರಣಕ್ಕೂ ಎದ್ದು ಹೋಗಲ್ಲ ಅವ.
ರೈಟ್ ರೈಟ್ ಅಂದ್ರೆ ನೀರ್ ಅಲ್ಲಿ ಬಿಡ್ತೀವಿ, ಗೊತ್ತಾಯ್ತಲ್ಲ ನಿಮಗೆ?
ಸರ್ ನೀವು ಅಲ್ಲೇ ಬಿಡ್ರಿ, ನೀವು ಅಲ್ಲಿ ಬಿಟ್ಟು ನೀರ್ ಬಿಟ್ಟಿಂದ ನಮ್ಗೆ ಎರಡು ದಿವ್ಸಕ್ಕೆ ಬರ್ತೀರಿ, ಅದು ಬ್ಯಾಡ ಸರ್.
ಹಾ, ರೈಟ್ ರೈಟ್. ಮತ್ತೆ ಯಾಕಂದ್ರೆ ಇಲ್ಲಿ ಬರೋದು ಎಷ್ಟು ದಿವಸ ಆಗ್ಬೋದು ಅದು ಅಂದ್ರೆ ನಿಮ್ಗೆ ಗೊತ್ತಾಯ್ತು, ವಿಚಾರ ಗೊತ್ತಿತ್ತು ಸರ್ ನಿಮಗೆ.
ನಾವು ಅದ ಹಾ ಅದು ಅದ ನಮಗೆ ಮುಂದಿನ ಪ್ರೊಸೀಜರ್ ಗೊತ್ತೈತಿ.
ಹೌದು ಬಿಡ್ರಿ. ರೈಟ್ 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 ಒಳ್ಳೆ.
ಈಗ ಒಂದೇ ಲಿಫ್ಟ್ ಚಲೋ ಆಗ್ಬೇಕು ಬುಧವಾರ ದಿವಸ.
ಹೌದು ಹೌದು.
ಬುಧವಾರ ಬುಧವಾರ ಒಂದ್ ದಿವ್ಸ ಅಲ್ರಿ, ಬೆಸ್ತ್ಯಾರ ಒಂದ್ ದಿವ್ಸ ತೋರಿ ನೀವು.
ಹಾ, ನೀವು ನಮ್ಗೇನು ಒಂದ್ ದಿವಸ ಇದನ್ನ ಕೊಟ್ಟಿರಿ.
ಹೌದ್ರಿ?
ಹಾ
ಬೆಸ್ತ್ಯಾರ ದಿವ್ಸ ಚಲೋ ಆಗಿಲ್ಲ ಅಂದ್ರ ಶುಕ್ರವಾರ ದಿವ್ಸ ಯಥಾಸ್ಥಿತಿ ಗೇಟ್ ಬಂದ್ ಮಾಡಿರ್ತೇವೆ ನಾವು.
ಹಾ, ಎಸ್, ಹಂಡ್ರೆಡ್ ಪರ್ಸೆಂಟ್. ನಾನೇ ಬಂದ್ ಮಾಡ್ಬಿಡ್ರಿ ರೈತ, ನಿಮ್ ನಾನೇ ಕರೆದು ಬಿಡ್ತೀನಿ ಬರ್ರಿಯಪ್ಪ
ಹೌದನಲ್ಲ?
ಅಲ್ಲ, ಒಂದ್ ಮುಚ್ಚುಡಿಕೆ ಬರ್ದು ಕೊಟ್ಬಿಡ್ರಿ.
ಅಂತೇಳಿ. ಹೌದ್ರ?
ನೀವು ಗೇಟ್ ಬಂದ್ ಮಾಡ್ರೆ ಕಡ್ಡಿ ಇಲ್ಲ ಅಂತ ಒಂದ್ ಮುಚ್ಚುಡಿಕೆ ಬರ್ದು
ಇಲ್ಲ, ಹಂಗೆಲ್ಲ ಅಧಿಕಾರ
ಅಲ್ಲ ಅಲ್ಲ
ಕೊಟ್ಬಿಡ್ರಿ, ಹೋಗ್ಬಿಡ್ತೇವೆ ನಾವು.
ಕೊಡಕ್ ಬರಲ್ಲ, ಹಂಗೆಲ್ಲ ಕೊಡಕ್ ಬರಲ್ಲ.
ಇಲ್ಲ, ಒಂದ್ ಮುಚ್ಚುಡಿಕೆ ಕೊಟ್ಬಿಡ ಅವ್ರು.
ನಮ್ಮ ಮೇಲೆ ಅಧಿಕಾರ ಇರ್ತಾರೆ.
ಸೋಮಣ್ಣ, ನಮ್ ಸಮಸ್ಯೆ ಹೆಂಗಾಗ್ಯಾವ ಅಂದ್ರ ಸಾಹೇಬ್ರ, ನಮ್ ನಮ್ ಸಮಸ್ಯೆ ಹೆಂಗಾಗ್ಯಾವ ಅಂದ್ರ, ನೀವು ಬಂದಾಗ ನಮ್ ಜೋಡಿ ಮಾತಾಡಿ ಕಳಿಸ್ಬಿಟ್ರ ನಮ್ಗೆ ಏ- ಏ-
ಅವ್ರು ಬಂದು ಒಂದ್ ತಿಂಗಳಾಯ್ತು ಅಂತ ಹೇಳ್ತಾರ. ಬರೇ ಇದನ್ನ ಕೇಳ್ಕೊಂತ ಹೋಗೋದಾಗತ್ತ ನಮ್ದು.
ಇಲ್ಲ, ಈಗ ಈಗ ಅಲ್ಲ, ಯಾಕಲ್ರಿ ಈಗ ನಮ್ ಜೊತೆ ಬರೋದು ಫಸ್ಟ್ ಟೈಮ್ ನೀವು ರೈತರುಗಳೆಲ್ಲ ನಾನು ಬಂದಾಗ ಹೋದ್ರೆ ಈಗ ನಾನೇನ್ರಿ ನನ್ನ ಭರವಸೆಯನ್ನು ಬುಧವಾರ ನೀರು ಬಿಡ್ತೀನಿ.
ಸಮಾಧಾನ ಅಷ್ಟ ಆಗತ್ತಲ್ರಿ ಸರ್. ಹಾ ಹಾ
ನನ್ನ ಭರವಸೆ ನಾನು ನೀರು ಬಿಡಿದ್ರೆ ಅವಾಗ ನೀವು ಏ ನೀವೇನು ಮಾಡಂತ ನಾನು ಬೈರಿ. ಹೌದಾ? ಖಂಡಿತ. ಯಾಕೆ ನನಗೆ ಕಣ್ಣಿಗೆ ಕಾಣಿಸುತ್ತಲ್ಲ ನೀರು ಬಿಡ್ತಾರಂತ. ಅದನ್ನ ಹಂಡ್ರೆಡ್ ಪರ್ಸೆಂಟ್ ಬುಧವಾರ ನಾಳೆ ನೈಟ ನೀರು ಬಿಡ್ತೀವಿ ನಾನು ನಿಮಗೆ.
ಎಲ್ಲಿ ಬರ್ತ ಸರ್ ಬುಧವಾರ?
ಒಂದು ನೀರು ಸ್ಟಾರ್ಟ್ ಮಾಡ್ತೀವಿ.
ಇದಕ್ ಬರ್ತ ಅಲ್ಲ,
ಕೆರೆಗೆ ಬರ್ತಾನ ಸರ್?
ಅಲ್ಲ, ಇದು ಚಾನಲ್ ಬಿಡ್ತೀವಿ, ಮೋಟರ್ ಸ್ಟಾರ್ಟ್ ಮಾಡ್ತೀವಿ, ಫಸ್ಟ್ ಸ್ಟಾರ್ಟ್ ಮಾಡ್ತೀವಿ.
ಫಸ್ಟ್ ಲಿಫ್ಟಿಗೆ ಬರ್ತ. ಫಸ್ಟ್ ಲಿಫ್ಟ್ ಚಲುವಾಗಿ ಎರಡನೇ ಲಿಫ್ಟಿಗೆ ನೀರ್ ಬರ್ತಾವ.
ಅದು ಬರ್ತ್ಬಿಡ್ರಿ. ಅದು ಎಷ್ಟು ಒಂದು
ಎರಡನೇ ಲಿಫ್ಟಿನ ಚಲುವಾಗಿಂದ ಎರಡು ದಿವ್ಸಕ್ಕೆ ನಮ್ಮ ಕಾಲೇಜ್ ಚಲೋ ಆಗುತ್ತೆ. ಅಲ್ಲಿ ತನಕ ಇವ್ರಿಗೆ ಏನ್ ಬಂದ್ರು ಚಲೋ ಆಗಂಗಿಲ್ಲ
ಫಸ್ಟ್ ನೀರೊಂದು ಬಿಡ್ಬೇಕಲ್ಲ, ಈಗ ನೀರೊಂದು ಬಿಡ್ಬೇಕು ಟ್ರಾನ್ಸ್ಫರ್.
ಶನಿವಾರ ಆಯ್ತಾರ.
ಇವತ್ತೇನಾಗ್ತೈತಿ ಆಯ್ತು.
ಅಲ್ಲ, ನೀವು ಇನ್ನೂ ಹದಿನೈದು ದಿನ ಗಟ್ಟ ಅಲ್ಲಿ ಮಾಡ್ತೀರಿ.
ಅಲ್ಲ ಇಲ್ಲ ಇಲ್ಲ, ಹೇಳ್ತಿ ಕೇಳ್ರಿ, ಹೇಳ್ತಿ ಕೇಳ್ರಿ. ಬುಧವಾರ ನೀರು ಬಿಡ್ತಾರೆ, ಏನಿಲ್ಲ ಸಮಸ್ಯೆ ಇಲ್ಲ. ರಿಪೇರಿ ಮಾಡ್ಕೊಂಡ್ಬಿಟ್ಟು ಬುಧವಾರ ಬೆಳಗ್ಗೆ ನೀರು ಬಿಡ್ತೀವಿ.
ಅಲ್ಲ ಸರ, ವಿನಾಯಕ್ ಕುಮಾರ್ ಸರ್ ಯಾರು ಸರ್?
ಹೌದು ಹೌದು, ಈಗ ಅವರು ಟ್ರಾನ್ಸ್ಫರ್ ಆದ್ರೆ
ಆಯ್ತಾರ ದಿನ ನೀರ್ ಬಿಡ್ತೀವಿ ಅಂತ ಹೇಳ್ಯಾರ ಸರ್.
ಟ್ರಾನ್ಸ್ಫರ್ ಆಗಾಕ ಹೂ ಅಂತ ಹೋಗ್ಯಾರ ಅವ್ರ.
ಅಲ್ ಸರ, ಹೇಳ್ಯಾರ, ಆಯ್ತಾರ ದಿನ ನೀರ್ ಬಿಡ್ತೀವಿ
ಹಂಗ ಅವ್ರ ಮೂರ್ ತುಪ್ಪ
ಸರ.
ಅಂತ ಹೇಳ್ಯಾರ.
ಹಚ್ಚಿದ್ರೆ ಟ್ರಾನ್ಸ್ಫರ್ ಆಗಾಕ.
ಹೌದ್ರಾ?
ಆಯ್ತು ಆಯ್ತು ಆಯ್ತು.
ಸಾಹೇಬ್ರ
ಅವರು ಅವರು ಚಾರ್ಜ್ ನನ್ಗೆ ಕೊಡ್ರಿ ಈಗ. ಹೌದಾ?
ಅಲ್ಲ ಸರ, ಸರ ಮಂಗಳವಾರ ದಿವಸ ಬಂದೀವಿ ನಾವು ಆಫೀಸಿಗೆ.
ಹಾ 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 ಹಾ
ಅವ್ರ ಟೇಬಲ್ ಮುಂದೆ ಕುತ್ಕೊಂಡು ಈ ಅಧ್ಯಕ್ಷ, ನಾನು, ನಿಂಗಪ್ಪ ಮೂರು ಮಂದಿ ಕುತ್ಕೊಂಡು ಅವ್ರ ಜೋಡಿ ರೆಗ್ಯುಲರ್ ಮಾತಾಡೀವಿ.
ಹಾ ಮಾತಾಡಿರಿ, ನೀರ್ ಬಿಡ್ತು ಅಂತ ಹೇಳ್ಯಾರಲ್ಲ, ಹೌದಾ?
ಏನಂತ ಮಾತಾಡೀವಿ ಅಂದ್ರ, ಇಲ್ಲ ಸರ, ಶುಕ್ರವಾರ ತಪ್ಪಿರ್ ಶನಿವಾರ ದಿವಸ ಎನಿ ಕಂಡೀಷನ್ ನೀರ್ ಬಿಡ್ತೀವಿ ಅಂತ ಹೇಳಿದ್ರ.
ಹ್ಮ್ ಹೌದು. ಮತ್ತೆ ಏನು ಹಿಂಗಾತು? ಹ್ಞೂ, ಅದು ಹೇಳ್ಪ, ಅದು ಹೇಳ್ರಿ.
ಶುಕ್ರವಾರ ತಪ್ಪಿರ್ ಶನಿವಾರ ದಿವಸ ನೀರ್ ಬಿಡ್ತೀವಿ ಅಂತ ಹೇಳಿಂದ ನಾವೇನು ಕೇಳಿದ್ವಿ, ಆಯ್ತು ಸಾಹೇಬ್ರ, ಶುಕ್ರವಾರ ತಪ್ಪಿರ್ ಶನಿವಾರ ಬಿಡ್ತಿರಲ್ಲ, ಆಯ್ತ್ಯಾರನು ಒಂದ್ ದಿವ್ಸ ನಿಮ್ದ ತೋರಿ, ಸೋಮವಾರ ದಿವಸ ನೀವು ನೀರ್ ಬಿಡ್ಲಿಲ್ಲ ಅಂದ್ರ ಬಂದ್ ಗೇಟ್ ಮಾಡೋದು ಕಾಯ ಬಂದ್ ಮಾಡೋದು ಕಾಯಮ್ರಿ ಅಂತ ಹೇಳಿ ಕೇಳಿ ಹೋಗ್ಯವ್ ನಾವು.
ಹಾಂ, ಬಿಡ್ತು. ಹ್ಞೂ, ಸೋಮವಾರ ಅಂತ ಹೇಳಿದ್ರಿ. ಹಾಂ ಅಂತ ಹೇಳ್ಬಿಟ್ಟಿರಿ, ಅದ್ರ ಪ್ರಕಾರ ಮಾಡಿರಿ ಅಲ್ಲಿ. ಹೌದು, ಬಂದಿಲ್ಲ.
ಅಲ್ಲಿಲ್ಲಿದ್ರ ಇಲ್ಲಿ ತನ ನೀರ್ ಬರ್ಲಿಲ್ಲ, ನಾವ್ ಏನ್ ಮಾಡೋಣ್ರಿ?
ಹಾಂ.
ಈ ಸಂದರ್ಭದಲ್ಲಿ ಮಾತನಾಡಿದ ರೈತ, ಸಿಂಗಟಾಲೂರು ಏತ ನೀರಾವರಿ ಯೋಜನೆಯಿಂದ ರೈತರಿಗೆ ಅನುಕೂಲವಾಗುತ್ತದೆ ಎಂದು ಸಾಕಷ್ಟು ರೈತರು ಭೂಮಿ ಕಳೆದುಕೊಂಡಿದ್ದಾರೆ.
ಆದರೆ ರೈತರ ಜಮೀನುಗಳಿಗೆ ಅಧಿಕಾರಿಗಳು ನೀರು ಬಿಡುತ್ತಿಲ್ಲ. ದೇಶ ಬದುಕುತ್ತಿರುವುದು ರೈತ ಬೆಳೆದ ಅನ್ನದಿಂದ. ರೈತರು ಬೆಳೆಯದಿದ್ದರೆ ದೇಶಕ್ಕೆ ಅನ್ನ ಸಿಗುವುದಿಲ್ಲ. ದೇಶಕ್ಕಾಗಿ ಅನ್ನ ನೀಡುವ ಅನ್ನದಾತರಿಗೆ ನೀರು ಕೊಡಿ ಎಂದು ಅಧಿಕಾರಿಗಳನ್ನು ಕೇಳಿಕೊಂಡರು.
ಗದಗ ಜಿಲ್ಲಾ Mundragi ತಾಲೂಕಿನ Mundragi ತಾಲೂಕಿನಲ್ಲಿರ್ತಕ್ಕಂಥ ಸಿಂಗಟಾಲೂರು ಏತ ನೀರಾವರಿ ಇಲಾಖೆಯ ಒಂದು ಗೇಟ್ ಅನ್ನ ಬಂದ್ ಮಾಡಿ ಇವತ್ತು ಈ ಭಾಗದ Mundragi ತಾಲೂಕಿನ ರೈತರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬನ್ನಿ, ಹಾಗಿದ್ರೆ ಈ ಒಂದು ರೈತರ ಬೇಡಿಕೆಗಳೇನು, ಜೊತೆಗೆ ಈ ಒಂದು ಇಲಾಖೆ ಮುಂದೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇವರ ಸಮಸ್ಯೆಗಳೇನು, ಜೊತೆಗೆ ಇವರ ಪ್ರತಿಭಟನೆ ಮಾಡಲು ಏನು ಕಾರಣ ಅನ್ನೋದನ್ನ ಅವರನ್ನ ಕೇಳೋಣ.
Mundragi ತಾಲೂಕು ಶಿಂಟಾಲೂರು ಏತ ನೀರಾವರಿ ಯೋಜನೆ ಸತತ ಒಂದು ತಿಂಗಳಿಂದ ನಾವು ನೀರು ಬಿಡ್ರಿ ನೀರು ಬಿಡ್ರಿ, ಬಿತ್ತನೆ ಸೀಸನ್ ಚಾಲುವಾಗೈತಿ ಅಂತ ಹೇಳಿ ನಾವು ಒಂದು ತಿಂಗಳಿಂದ ಸತತವಾಗಿ ಆಫೀಸ್ಗೆ ಬಂದು ಹೇಳಿದ್ವಿ. ಆದ್ರೆ ಅವ್ರು ಹ್ಞೂ ಹ್ಞೂ ಅಂದು ಇಲ್ಲಿವರೆಗೆ ಒಂದು ಹನಿ ನೀರು ಬಿಟ್ಟಿಲ್ಲ. ಪೀಕ್ ನಾವು ಬಿತ್ತಿದ್ವಿ, ಪೀಕ್ ಮಳೆ ಇಲ್ಲ, ನೀರಿಲ್ಲ, ಒಣಗಿ ಹೋಗ್ಯಾವು. ಆದ ಕಾರಣ ನಾವು ಇವತ್ತು ಬಂದು ನೀರಾವರಿ ಇಲಾಖೆಯನ್ನು ಮುತ್ತಿಗೆ ಹಾಕಿವಿ. ನೀರು ಬಿಡೋ ಮಟ್ಟ ನಾವು ಈ ಜಾಗ ಬಿಟ್ಟು ಹೇಳೋದಿಲ್ಲ. ಅಧಿಕಾರಿಗಳು ಬಂದು ನಮ್ಗೆ ನೀರು ಬಿಡ್ಬೇಕು. ನೀರು ಬಿಟ್ಟಿಂದ ನಾವು ಈ ಜಾಗ ಹೇಳ್ತೀವಿ.
ಅಂದ್ರೆ ನೀರಂದ್ರೆ ಈ ಕಾಲುವೆ ಅಥವಾ ಏನು ಡ್ರಿಪ್ ಇದೆ ಯಾವ್ದಕ್ಕ?
ಕಲಿಯೋಕೆ ಬಿಡ್ಬೇಕು, ಕಲಿಯೋಕೆ ಬಿಡ್ಬೇಕು, ಆನಂತರ ಡ್ರಿಪ್ಪಿಗೆ ಬಿಡ್ಬೇಕು, ಕೆರೆಗೆ ತುಂಬಿಸ್ಬೇಕು,
ಖಾಲಿ ಹಾಕ್ರಿ.
ಯಾವ
ತಮರುಂಡಿ ತಮರುಂಡಿ ಕೆರೆ ತುಂಬಿಸ್ಬೇಕು, ಬಸಾಪುರ ಕೆರೆ ತುಂಬಿಸ್ಬೇಕು, ಎಲ್ಲಾ ಕೆರೆಗಳನ್ನ ತುಂಬಿಸ್ಬೇಕು.
ಸಂಬಳ.
ಈಗ ಎಷ್ಟು ಗ್ರಾಮದ ರೈತರು ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತಾರೆ?
ನಾವು Mundragi, ಬರದೂರು, ತಾಮೂರುಗುಂಡಿ, ಈ ತಾಮೂರುಗುಂಡಿ ಸವ ಕೆರೆಗೆ ಸಂಬಂಧಪಟ್ಟಂತ ಎಲ್ಲಾ ರೈತರು ನಾವು ಬಂದೀವಿ.
ಈಗ ಎಲ್ಲಿವರೆಗೆ ನಿಮ್ಮ ಬೇಡಿಕೆ, ಈ ಒಂದು ಹೋರಾಟ ಎಲ್ಲಿವರೆಗೆ?
ನಮಗ ನೀರ್ ಬಿಡೋ ಮಟ್ಟ ನಾವು ಹೇಳಲ್ರಿ ಮ್ಯಾಕ.
ಈಗ ನೀವು ಪ್ರತಿಭಟನೆ ಮಾಡಕ್ಕೆ ಇವತ್ತು ಲೀಟರ್ ಪ್ರಾರಂಭ ಮಾಡಿದ್ರಿ.
ಇವತ್ತ ಮಾಡಕತ್ತೀವಿ.
ಈಗ ಒಂದ್ ನಾಲ್ಕು ದಿನ ಬಂದ್ ಬಂದ್ ಹೇಳಿ ಹೋಗಿದ್ವಿ ಸರ್.
ಮೊನ್ನೆ ಸುಮಾರು ಕೇಳಿದ್ವಿ. ಈಗ ಆ ಅಧಿಕಾರಿಗಳು ಯಾರಾದ್ರೂ ಬಂದಿದ್ರೆ ಹೇಗೆ ನೀವು ಇಲ್ಲಿ ಪ್ರತಿಭಟನೆ ಮಾಡಕ್ಕೆ?
ಈಗಲೇ.
ಯಾರು ಬಂದಿಲ್ರಿ, ಯಾರು ಬಂದಿಲ್ಲ.
ಯಾರು ಬಂದಿಲ್ಲ. ಅಂದ್ರೆ ಇದು ನಿಮ್ಮ ಬೇಡಿಕೆ ಈಡೇರಿ ಮಾಡ್ತಾರ ಅಥವಾ ಏನ
ಅವರು ಫೋನ್ ಹಚ್ಚಿದ್ರು ಅಧಿಕಾರಿಗಳು, ಬರ್ತೀವಿ ಅಂತಂದೇಳಿ, ಇನ್ನೂ ಬಂದಿಲ್ರಿ. ಬಂದು ಅವ್ರು ಏನ್ ಹೇಳ್ತಾರ ಕೇಳ್ತೀವಿ. ಕೇಳಿ ಇವತ್ತ ನಾಳೆ ಈಟ್ರಾಗ ಬಿಡ್ತೀವಿ ಅಂದ್ರ ಹೇಳ್ತೀವಿ ರೀ, ಇಲ್ಲಂದ್ರ ನಾವು ಹೇಳಲ್ರಿ ಈ ಜಾಗ ಬಿಟ್ಟು.
ಹೋರಾಟ?
ಅವರಾತ್ರಿ ಧರಣಿ ಮಾಡ್ತೀವಿ.
ನಾವು ಸಾಕಷ್ಟು ಮಂದಿ ರೈತರು ಹೊಲ ಕಳ್ಕೊಂಡ್ವಿ ಆ ಕಾಲುವೆ ಸಲುವಾಗಿ. ನನ್ನ ನಮ್ಮ ರೈತರು ಹೊಲ ಹೊಲಕ ಮುಂದೆ ನೂರಾರು ಮಂದಿ ರೈತರ ಬದುಕ್ತಾರಲ್ಲ ಅಂತೇಳಿ ಒಂದು ಆಶಯ ಭಾವನೆ ಇಟ್ಕೊಂಡು ನಮ್ಮ ಹೊಲ ನಾವು ಬಿಟ್ಟುಕೊಟ್ಟಿವಿ ಹೊತ್ತಿಗೆ. ಅದಕ್ಕೆ ಏನಾಗೈತೆ ಅಂದ್ರೆ ಇವತ್ತು ನಮಗೆ ಸರಿಯಾಗಿ ನೀರು ಕೊಡವಲ್ದು. ಈ ಕೆಲವೊಂದು ಆಲೆ ಒಂದು ಒಂದು ಪುಟ್ ಪುಟ್ ಗೋಂಜೋಳ ಅದಾವು, ಏನೋ ಬಿತ್ತನೆ ಮಾಡ್ಯಾರ. ನಮ್ಮಲ್ಲಿ Mundragi ತಾಲೂಕು ಜಾಸ್ತಿ ಮಳೆ ಇಲ್ಲ ಅನ್ನೋದು ಎಲ್ಲರಿಗೂ ಗೊತ್ತೈತಿ. ಅಭಾವ, ಮಳೆ ಅಭಾವ ಅಂತೂ ಸ ಎಲ್ಲರಿಗೂ ಗೊತ್ತಿದ್ದ ವಿಷಯ. ಇದು ಪೀಕಿಗೆ ಒಂದಿಟ್ಟು ನೀರು ಕೊಟ್ರೆ ಒಂದಿಟ್ಟು ರೈತರಿಗೆ ಒಂದು ಬೆಳೆ ಬರ್ತಾವ ಅನ್ನೋ ಒಂದು ಆಶಾಭಾವನೆಯಿಂದ ನಾವು ಇವ್ರನ್ನ ಕೇಳ್ಕೊಂಡ್ವಿ. ನಾನು ಹಾಗೆ ಪದೇ ಪದೇ ನಾವು ಇವರು ನಮ್ಮ ಕುರಿಯವರೆಲ್ಲರೂ ಕೇಳಿದ್ವಿ. ಒಂದು ತಿಂಗಳಿನಿಂದ ನಾವು ಫೋನ್ ಹಚ್ಚಕತ್ತೀವಿ ಅವರಿಗೆ, ಹ್ಞೂ ರೀ ಬಿಡ್ರಿ ಬಿಡ್ತೀವಿ ಅಂದ್ರೆ ಇವತ್ತಿಗೆ ಕೊಟ್ಟಿಲ್ಲ. ಈ ದೇಶ ಬದುಕೋದ ರೈತರ ಬೆಳೆದಂಥ ಅನ್ನದಿಂದ ಅನ್ನೋದು ಎಲ್ಲ ಅಧಿಕಾರಿಗಳಿಗೆ ಗೊತ್ತಾಗಬೇಕು ಅನ್ನೋದಕ್ಕೆ ನಾವು ಈ ಒಂದು ಪ್ರತಿಭಟನೆ ಮಾಡೀನಿ. ಅದು ನಮ್ಮಂಥ ರೈತರು ಬೆಳೆದ್ರನ ಈ ದೇಶಕ್ಕೆ ಅನ್ನ ಸಿಗುತ್ತಾ, ಇಲ್ಲಕ್ಕೆ ಸಿಗೋಗಿಲ್ಲ. ನಮ್ಮಂಥ ರೈತರು ಬೆಳೆಯಕ್ಕೆ ನೀರು ಕೊಡೋಲ್ರಿ ಇವರು. ಮಳೆ ಬಂದ್ರೆ ಆ ಪರಮಾತ್ಮನ ನಾವು ಇವ್ರನ್ನ ಯಾರು ಕೇಳ್ಬೇಕು? ನಾವು ಮಳೆ ಇಲ್ಲ ಅಂತ ಬಯಸ್ತೀವಿ, ಆದ್ರೆ ನೀರು ಇಲ್ಲ ಅನ್ನೋದಕ್ಕೆ ನೀರು ಐತಿ ಹೊಳೆಗ ಬಿಟ್ಟು ಕೊಡ್ರಿ ಅಂತೀವಿ. ಇವತ್ತಿಗೆ ಬಿಡಕ್ತಾ ಇರಲಿಲ್ಲ.
ಈ ವರ್ಷ ಹೊಳಿ
ನಮಗೆ ಒಂದು ಏನು ನೀರು ಕೊಟ್ರೆ ಸಾಕು. ನಮಗೆ ನೀರು ಕೊಟ್ರೆ ಈ ದೇಶಕ್ಕೆ ಒಂದು ಒಳ್ಳೇದು ಮಾಡಿದಂಗೆ, ನನಗಲ್ಲ ಈ ದೇಶಕ್ಕೆ ಒಳ್ಳೇದು ಮಾಡಿದಂಗೆ. ಅವರು ಆಫೀಸರು ದಯವಿಟ್ಟು ರೈತರ ಮಕ್ಕಳಾಗಿದ್ರೆ ನಮ್ಮಂಥ ರೈತರಿಗೆ ನೀರು ಕೊಟ್ಟು ಈ ದೇಶಕ್ಕೊಂದು ಬೆಳೆ ಬೆಳೆಯಕ್ಕೆ ಅವರು ಸಹಕಾರ ಕೊಡ್ಬೇಕಂತ ಅವ್ರಲ್ಲಿ ಕೈ ಮುಗಿದು ಬೇಡ್ಕೊಂತೀವಿ ನಾವು.
ಸಿಂಗಟಾಲೂರು ಏತ್ ನೀರಾವರಿ ಗೇಟ್ ಬಂದ್ ಮಾಡಿ ಪ್ರತಿಭಟನೆ ಮಾಡಕ್ಕೆ ಏನು ಕಾರಣ ಅಂದ್ರೆ, ಈಗ ಸತತ ಒಂದು ತಿಂಗಳಿದ್ರೆ ನಾವು ಈ ಬಂದು ಆಫೀಸಿಗೆ ಬಂದು ನೀರು ಬಿಡ್ರಿ ನೀರು ಬಿಡ್ರಿ ಅಂತ ಕೇಳ್ಕೊ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ. ಅಲ್ಲಿಲ್ಲಿದ್ರೆ ಇಲ್ಲಿವರೆಗೂ ಅವ್ರು ನೀರು ಬಿಟ್ಟಿಲ್ಲ. ನೀರು ಬಿಡ್ಬೇಕಾದ್ರೆ ಪ್ರತಿಯೊಂದು ಕಾರಣ ಹೇಳಕತ್ತಾರ. ಅಲ್ಲಿ ಕಾಲುವೆ ಡ್ಯಾಮೇಜ್ ಆಗೈತಿ, ಇಲ್ಲಿ ಮೋಟ್ರ್ ಸರಿ ಇಲ್ಲ, ಟಿ ಸಿ ಸರಿ ಇಲ್ಲ ಅಂತ ಒಂದಿಲ್ಲ ಒಂದು ಕಾರಣ ಹೇಳಿ ಬರೀ ನೀರು ತಪ್ಪಿಸೋದು ಬಂದ್ ಮಾಡಕತ್ತಿದ್ದಕ್ಕೆ ನಾವು ರೋಸ್ ಹೋಗಿ ಮಳೆ ಆಗಿಲ್ಲ. ಮಳೆ ಆಗ್ಲಾರ್ದಕ್ಕೆ ರೋಸ್ ಹೋಗಿ ಬಂದು ಅನಿವಾರ್ಯ ನಾವು ಗೇಟ್ ಬಂದ್ ಮಾಡುವಂಥ ಪರಿಸ್ಥಿತಿ ಬಂದೈತಿ. ಇವತ್ತು ಬಂದು ಗೇಟ್ ಬಂದ್ ಮಾಡಿದ್ವಿ. ಈ ಗೇಟ್ ನಾವು ಎಲ್ಲಿ ತನಕ ಬಂದ್ ಮಾಡ್ತೀವಪ್ಪ ಅಂತಂದ್ರೆ, ನಾವು ನೀರು ಬಿಡುವಲ್ಲಿವರೆಗೂ ನಾವು ಗೇಟ್ ಮುಂದೆ ಕುಂತು ಪ್ರತಿಭಟನೆ ಮಾಡ್ತೀವಿ. ಈಗ ಆಗಲೇ ಆ ಅಧಿಕಾರಿಗಳು ಒಳಗಿದ್ದಾರನ್ನ ಎಲ್ಲರನ್ನೂ ಹೊರಗೆ ಕರೆದೀವಿ. ಹೊರಗೆ ಬಂದು ಅವರು ತಮ್ಮ ತಮ್ಮ ಕೆಲಸ ಬಿಟ್ಟು ಹೊರಗೆ ಬಂದು ಕುತ್ಕೊಂಡ್ರೆ, ಹಾಗಾಗಿ ಈಗ ನಾವು ಆ ಅಧಿಕಾರಿಗಳು ಬಂದು ಅದಕ್ಕೆ ಏನು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಆ ವಿಷಯ ಏನು ಹೇಳ್ತಾರ ಅದ್ರ ಮ್ಯಾಗ ಮುಂದಿನ ತೀರ್ಮಾನ ಕೈಗೊಳ್ತೀವಿ.
ಅಂದ್ರೆ ಇದೇ ಸರಿ ನೀರು ಬಿಟ್ಟಿಲ್ಲ ಅಥವಾ ಇನ್ನ ಹೋದ ವರ್ಷ ಬಿಟ್ಟಿದ್ರೆ?
ಪ್ರತಿ ಪ್ರತಿ ಸಲ ಬಿಡ್ತಿದ್ರು. ಈ ಸಲ ಒಂದು ತಿಂಗಳಿದ್ರೆ ಕೇಳ್ಕೊಳಕತ್ತೀವಿ ನಾವು. ಹೊಳ್ಯಾಗ ನೀರ್ ಐತಿ, ನೀರ್ ಇದ್ದಾಗನು ಸಹಿತ ತಮ್ಮ ಮೇಂಟೆನೆನ್ಸಿನ ಸಲುವಾಗಿ ನಮ್ಮನ್ನ ದೂರ ಆಕತ್ತಾರ, ನಮಗೆ ತೊಂದರೆ ಆಗತೈತಿ, ನಾವು ಸಮಸ್ಯೆ ಅನುಭವಿಸಕತ್ತೀವಿ. ಹಂಗಾಗಿ ನೀರು ಬಿಡ್ರಿ ಅಂತ ಕೇಳ್ಕೊಂಡು ಬರೇ ಸಮಸ್ಯೆ ಹೇಳಕತ್ತಾರ, ನೀರು ಬಿಡುವಲ್ರು.
ಏನ್ ಹೇಳ್ತಾರೆ?
ಆಮ್ಯಾಗ ಒಂದೇದು ಮಳೆ ಆಗಿಲ್ಲ, ಅವ್ರ ಸಮಸ್ಯೆ ಹೇಳಕತ್ತಾರ. ಆ ರಿಪೇರಿ ಇರೋದನ್ನ ರಿಪೇರಿ ಇರೋದನ್ನ ಈಗ ಸ ಸುಮಾರು ನೀರು ಬಂದಾಗಿ ಹನ್ನೆರಡನೇ ತಿಂಗಳದಾಗ ನೀರು ಬಂದಾಗೈತಿ, ಈಗ ರಿಪೇರಿ ಮಾಡಕತ್ತಾರ. ನಮಗೆ ನೀರು ಬೇಕಾಗೈತಿ, ಅವ್ರು ರಿಪೇರಿ ಮಾಡಕತ್ತಾರ. ಮತ್ತು ನಾವು ರೈತರು ಬದುಕುದೇನು?
ಈಗಾಗಲೇ ಬಿತ್ತನೆ ಆಗಿದೆ.
ಬಿತ್ತನೆ ಮಾಡಿದ್ವಿ, ಬಿತ್ತನೆ ಮಾಡಿದ್ರ ಸಲುವಾಗಿನ ನಾವು ಈಗ ಬಂದು ಈ ಗೇಟಿನ ಮುಂದೆ ಕೂತ್ಕೊಳ್ಳೋದು. ಸಾಲಾರ್ದಕ್ಕೆ ಕೆರೆಗಳ ಒಳಗೆ ನೀರಿಲ್ಲ. ಕೆರೆ ತುಂಬಿದ್ರೆ ಕೆರೆ ಕಾಲುವೆಕ್ಕಿದ್ದಾರ ನೀರು ಹಾಸ್ಕೊಂಡು ಬರ್ತಕ್ಕೆ ಒಂದು ವ್ಯವಸ್ಥೆ ಆಗುತ್ತೆ. ಕೆರೆಗಂತೂ ಅಸಲು ಒಟ್ಟ ನೀರಿಲ್ಲ. ನಾವು ಎಷ್ಟು ಸಲ ಹೇಳಿದ್ರು ಅವ್ರು ಪ್ರತಿ ಸಲ ಬರೇ ಕಾರಣ ಹೇಳಕತ್ತಾರ, ನೀರು ಬಿಡುವ ವ್ಯವಸ್ಥೆ ಆಗುತ್ತೆ. ನಾವು ಕೇಳಿ ಕೇಳಿ ಸಮಾಧಾನ ತಪ್ಪಿ ಇವತ್ತು ಸಮಾಧಾನ ತಪ್ಪಿ ಈ ಗೇಟ್ ಮುಂದೆ ಬಂದು ಕೂತ್ಕೊಳ್ಳುವಂಥ ಪರಿಸ್ಥಿತಿ ಬಂದ.
ಏನ್ ಹೇಳಕ್ ಬಯಸ್ತಾರೆ ಲಾಸ್ಟ್ ಎಲ್ಲಿವರೆಗೆ ನಿಮ್ಮ ಹೋರಾಟ?
ಇಲ್ಲ, ನಮಗೆ ನೀರು ಬಿಡ್ಬೇಕ್ರಿ ಅವ್ರು. ನೀರು ಬಿಟ್ರೆ ನಾವು ಎದ್ದು ಹೋಗ್ತೀವಿ, ಎದ್ದು ಹೋಗ್ತೀವಿ.
ನೀರು ಬಿಟ್ರೆ
ನಮಗೆ ಬೇಕಾಗಿದ್ದು ನೀರು. ನಾವೇನು ಇಲ್ಲಿ ಬಂದು ಹೋರಾಟ ಮಾಡಿ ನಾವು ಇಲ್ಲಿ ಸಾಮ್ರಾಜ್ಯ ಗಳಿಸುವಂಥದ್ದು ಏನೂ ಇಲ್ಲ. ನಾವು ಹೊಲ್ದಾಗ ಹೋಗಿ ದುಡೋರು ಬದುಕ್ತೀವಿ ನಾವು. ನಮ್ಗೆ ದುಡಿಯಕ್ಕೆ ನೀರು ಬೇಕಾಗಿತ್ತು, ನೀರಿಲ್ಲ. ಒಂದು ಮಳೆ ಆದ್ರೂ ನಾವು ಇವ್ರಂತ ಬರಂಗಿಲ್ಲ, ಮಳೆನೂ ಆಗಲ್ದು.
ಈ ಸಂದರ್ಭದಲ್ಲಿ ಮಾತನಾಡಿದ ಕರ್ನಾಟಕ ರಾಜ್ಯ ರೈತ ಸಂಘದ ತಾಲೂಕಾಧ್ಯಕ್ಷರಾದ ಶರಣಪ್ಪ ಕಂಬಳಿ, ಮುಂಡರಗಿ ತಾಲೂಕಿನ ಕನಸಿನ ಯೋಜನೆ ಸಿಂಗಟಾಲೂರು ಏತ ನೀರಾವರಿ ಯೋಜನೆಯಾಗಿದ್ದು, ಇದರ ಮೂಲಕ ಕೆರೆಗಳಿಗೆ ಮತ್ತು ರೈತರ ಜಮೀನುಗಳಿಗೆ ನೀರು ನೀಡುವ ಉದ್ದೇಶವಾಗಿದ್ದು, ಆದರೆ ಸರಿಯಾದ ಸಮಯದಲ್ಲಿ ನೀರು ಬಿಡದಿದ್ದರೆ ಸಾಲ ಮಾಡಿ ಬೆಳೆದ ಬೆಳೆ ಹಾಳಾಗುತ್ತದೆ.
ತುಂಬ್ತಾರ ಮುಗ್ದೋಕತಿ.
ಹಾ ಹಾ
ಈಗ ಆರು ಗಂಟೆಯಿಂದ ನಾಳೆ ಆರು ಗಂಟೆಗೆ ಅದು ಚಾರ್ಜ್ ಆಗ್ತತಿ.
ಹಾ
ನಿಮಗೆ ಒಂದ್ ದಿವಸ ನಾನು ಲೇಟಾಗಿ ಹೇಳಕತ್ತೀನಿ, ನಾಳೆನ ರೈಟ ಸ್ಟಾರ್ಟ್ ಮಾಡ್ತೀನಿ ನಾನು.
ಹಾ ಹಾ
ಅಕಸ್ಮಾತ್ ಒಂದು ನಾಲ್ಕೈದು ಹೆಚ್ಚು ಕಡೆ ಏನೋ ಆತ ಅನ್ಕೊಳ್ರಿ, ಅದು ಅವೆಲ್ಲ ಮೆಷಿನರಿ ಕೆಲಸ.
ಹಾ ಹಾ ಈಗ ಸಾಹೇಬ್ರ
ಅದಕ್ಕೆ ನಿಮಗೆ ಒಂದ್ ದಿವಸ ಮುಂಚಿತ ಹೇಳಕತ್ತೀನಿ, ಬುಧವಾರ ಹೇಳಕತ್ತೀನಿ ನಾನು.
ಅಲ್ಲಿ ಮಠ ಇಲ್ಲೇ ಕೂತ್ಕೊಂಡ್ಬಿಡ್ತೀವಿ
ಹ್ಮ್ ಹೇಳ್ರಿ.
ನಮಗ್ರಿ ನಮಗ್ರಿ
ನಾವು.
ರೈತರ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ಮಾಡ್ರಿ ಅಲ್ಲ ಸರ,
ಆಟಿಗೆ ಸುದ್ದಿ ಏನೈತಿ ಸರ?
ಬೇಡ ಬೇಡ.
ರೈತರ ಬಗ್ಗೆ ಒಂದ್ ಸ್ವಲ್ಪ ಕಾಳಜಿ ಮಾಡ್ರಿ.
ಈಗ ನಾವು
ಇಲ್ಲದ
ಅಲ್ಲಿ ಮಟ್ಟ ಇಲ್ಲ
ಏನಾಗತ್ತೀವಿ ಸರ,
ಪ್ರೆಸೆಂಟ್ ರೈತರ ಸಲುವಾಗಿ ಅದು.
ತರ್ತೀರಿ ಒಬ್ಬೊಬ್ರು ಮಾತಾಡ್ರಿ.
ಈಗ ನಾವು ರೈತರು ಕೇಳ್ತಾರ ನಮ್ಮನ್ನ, ನಾವು ಮಾತಾಡಿವಪ್ಪ ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ, ನಾಳೆ
ಹೌದು.
ಅದನ್ನ ಹೇಳ್ತಾರ ಅವ್ರ, ಬಿತ್ತಿ ಬಂದಿ ಹೋಗಿ ನಾಳೆ ಬಿಡ್ತಾರ ಅಂದ್ ಗುಡ್ಡೆ ಬಿತ್ತು ಬರಲ್ಲ.
ಬಿಡ್ತಾರ ನಾಡ್ದು ಬಿಡ್ತಾರ ಹೇಳಕತ್ ಹೇಳಿ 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 ಏನಾಗ್ಬಿಟ್ವಿ, ಹೊಲ ಬಿತ್ತೀವಿ ನಾವು,
ಬಿತ್ತು ಮಂದಿ ಹುಚ್ಚಮಂಗಾಗಿವಿ ಸರ್.
ಹಾ,
ನೀರ್ ಬರ್ಲಿಲ್ಲ.
ಇವ್ರ ಮಾತ್ ಕೇಳಿ
ಏನ್ ಮಾಡೋಣ ಸಾಹೇಬ್ರ ನಾವು?
ಈಗ ನೋಡ್ರಿ, ಈಗ ಏನಾಯ್ತಂದ್ರೆ ಅಲ್ಲಿ ಯಾವ ಲೆವೆಲ್ ಐತಪ್ಪ ಅಂದ್ರ
ನಿನ್ ಟೈಮ್ ಲಾಸ್ಟ್ ಲಾಸ್ಟ್ ಟೈಮ್ನ್ಯಾಗ ನಮ್ ಕೆರೆ ತುಂಬ್ರಿ ಅಂತ ಹೇಳಿದ್ವಿ, ಕೆರೆ ತುಂಬಿಸ್ಲಿಲ್ಲ, ಬಂದ್ ಮಾಡಿದ್ರ.
ಹ್ಮ್
ಅವಾಗ ಕೆರೆ ತುಂಬಿಸಿದ್ರ ಎಂಟಿಷ್ಟು
ಈಗ ಕೆರೆ ತುಂಬಿಸ್ತಿದ್ರಿ.
ನಮಗೇನ್ ನಡೀತೈತಿ ಇವ್ರು ಬರೋ ಮಟನ.
ಏನಾಕಿತ್ತ, ಈಗ ನೀರ್ ನಡೀತಿತ್ತ.
ಅವಾಗ ಅದಕ್ಕೂ ಇಲ್ಲ
ಹಾ
ಏನೋ ಒಂದ್ ತರನೇ
ಇದಕ್ಕೂ ಇಲ್ಲ, ಯಾವ್ದಕ್ ಇದಕ್ಕೆ ಕಳ್
ಹಾ
ಎರಡು ಕೆರೆ ತುಂಬಿದೆ
ಮಾಡ್ಕೊಂಡ್ ಹೋದ್ರ ಗತಿ ಮಾಡ್ತಾರ
ಹಾ
ಬಿಸಿಗೆ ನಮ್ಗೆ ನಮ್ಗೆ ನೀರ ಬಿಡಲಿ ನೀವು
ನೀರ್.
ಈಗ ಏನಾಗತ್ತ ಅಂದ್ರ ಸಾಹೇಬ್ರ, ರೈತರು ಏನ್ ಬಿಡಪ್ಪ, Mundragi ತಾಲೂಕ್ನಾಗಿದ್ದ ಒಂದೇಕ ಪರದೇಶ ತಾಲೂಕ್ ರೀ,
ಮನೆಗೆ.
ಹ್ಮ್
ತಂದಿಲ್ಲ ತಾಯಿ ಇಲ್ಲ. ಏನ್ ನೀವು ಅಧಿಕಾರಿಗಳು ಮಾಡ್ತೀರಿ, ನೀವ್ ಏನ್ ಹೇಳ್ತೀರಿ ಅದನ್ನ ಕೇಳ್ಬೇಕು, ನಾವು ಹೋಗ್ಬೇಕು.
ಅದ ಮಾನ್ಯ, ಅದ ಮಾನ್ಯ ಆಗ್ಬಿಡತ್ತೆ, ಅದ ಮಾನ್ಯ ಆಗ್ಬಿಡತ್ತೆ.
ಮಳಿನೇ ಇಲ್ಲ.
ಈಗ ಇದನ್ನ ಬೇಕಾರ ಅಲ್ಲಿ ಎಚ್ ಕೆ ಪಾಟೀಲ್ ಬೆನ್ ಹತ್ಲಿ ನಾಲ್ಕು ದಿನದಾಗ ಪಂಪ್ ರೆಡಿ ಆಗ್ತವ.
ಇಲ್ಲ ಅಲ್ಲ, ಈಗ
ಅಲ್ಲಿ ಅವಶ್ಯಕತೆ ಇಲ್ಲ, ಅಲ್ಲಿ ಅವಶ್ಯಕತೆ
ಅಧಿಕಾರ ಐತಲ್ರಿ
ಈಗ ಆ ಲೆವೆಲಿಗೆ ಹೋಗೋದು ಬೇಡ ಅಂತ ಇವತ್ತು
ಇಲ್ಲ.
ಅಲ್ಲಿ ನೀರಾಗ ಈಜಾಡಕ್ ಅವಶ್ಯಕತೆ ಐತೆ.
ಇವತ್ತಿನ ತನಕ ಹೇಳಕತ್ತೆ ನಾನು. ಇವತ್ತಿನ ಮಟ್ಟಿಗೆ ಆ ಲೆವೆಲ್ ಹೋಗೋದು ಬೇಡ, ನಿಮಗೆ ಬುಧವಾರ ಇರ್ಬಿಡು.
ಅಧಿಕಾರಿಗಳು ನೀರು ಬಿಡಬೇಕು, ಅಲ್ಲಿಯವರೆಗೂ ಪ್ರತಿಭಟನೆ ಮಾಡುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ ಅಧಿಕಾರಿ ಬಸವರಾಜ್ ಅಂಬಿಗರ್ ಎರಡು ದಿನಗಳಲ್ಲಿ ಕೆರೆಗಳಿಗೆ ನೀರು ಬಿಡುತ್ತೇವೆ ಎಂದು ರೈತರ ಮನವೊಲಿಸಿದರು. ನಂತರ ರೈತರು ನೀರು ಬಿಡದಿದ್ದರೆ ಶುಕ್ರವಾರದಿಂದ ಮತ್ತೆ ಪ್ರತಿಭಟನೆ ಮಾಡುತ್ತೇವೆ ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು.
ನೋಡಿದ್ರಲ್ಲ ವೀಕ್ಷಕರೇ, ಇದುವರೆಗೂ ಈ ರೈತರ ಹೇಳಿರ್ತಕ್ಕಂಥ ಬೇಡಿಕೆ ಏನಪ್ಪಾ ಅಂದ್ರ, ಈ ದೇಶಕ್ಕೆ ಅನ್ನ ನೀಡ್ತಕ್ಕಂಥ ರೈತ, ರೈತ ಬೆಳೆದ್ರೆ ದೇಶಕ್ಕೆ ಅನ್ನ ಸಿಗುತ್ತೆ. ಅಂತಹ ರೈತನಿಗೆ ಅವಶ್ಯಕತೆವಾಗಿದ್ದು ಬೆಳೆ, ಆ ಬೆಳೆಗೆ ಬೇಕಾಗಿರ್ತಕ್ಕಂಥ ನೀರು. ಇವತ್ತು ಏನು ಈ ಭಾಗದ ಒಂದು ಆ, ಕನಸಿನ ಕೂಸಾಗಿರ್ತಕ್ಕಂಥ ಒಂದು ಯೋಜನೆ ಸಿಂಗಟಾಲೂರು ಏತ ನೀರಾವರಿ ಯೋಜನೆ. ಈ ಒಂದು ಯೋಜನೆ ಈ ಭಾಗದ ರೈತರಿಗೆ ಒಂದು ಉಪಯೋಗವಾಗಲಿ, ಈ ಭಾಗದ ರೈತರು ಒಂದು ಅನುಕೂಲ ತಗೊಳ್ಳಿ ಅಂತಕ್ಕಂಥ ಒಂದು ಯೋಜನೆಯನ್ನ ಸರ್ಕಾರ ನೀಡಿದೆ. ಆದ್ರೆ ದೇವ್ರ ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅಂತಕ್ಕಂಥ ಸನ್ನಿವೇಶ ಈ ಒಂದು ಇಲಾಖೆ ಅಧಿಕಾರಿಗಳು ಮಾಡ್ತಿದ್ದಾರೆ. ಈಗಾಗಲೇ ಆ ಈ ಹೊಳೆಗಳು ತುಂಬ್ತಾ ಇವೆ, ಜೊತೆಗೆ ಆ ನೀರು ಇವತ್ತು ಸರ್ಕಾರ ಅನುದಾನವನ್ನ ಕೊಟ್ಟು ಯೋಜನೆಯನ್ನ ಮಾಡಿದೆ. ಆದ್ರೆ ಅದಕ್ಕೆ ತಕ್ಕಂತೆ ರೈತರಿಗೆ ನೀರು ನೀಡ್ತಕ್ಕಂಥ ಕೆಲಸವನ್ನ ಅಧಿಕಾರಿಗಳು ಮಾಡ್ಬೇಕು. ಆದ್ರೆ ಇದುವರೆಗೂ ಕೂಡ ರೈತರು ಇವತ್ತೇನು ಬಿತ್ತನೆ ಮಾಡಿದ್ದಾರೆ, ಮಳೆ ಸರಿಯಾಗಿ ಆಗದೆ ಕೆಲವೊಂದಿಷ್ಟು ಭಾಗದಲ್ಲಿ ಮಳೆ ಸರಿಯಾಗಿ ಆಗಿಲ್ಲ. ಹಾಗಾಗಿ ಮಳೆ ಆಗದೆ ಬೆಳೆಗಳೆಲ್ಲ ಕೂಡ ಬಾಡ್ತವೆ, ನಮಗೆ ನೀರು ಬೇಕು ಅಂತಂದೇಳಿ ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ಅಧಿಕಾರಿಗಳು ನೀರು ಬಿಡ್ತಾ ಇಲ್ಲ. ನಾವು ನೀರು ಬಿಡೋ ಬಿಡೋವರೆಗೂ ಕೂಡ ಈ ಒಂದು ಗೇಟ್ ಅನ್ನ ಬಂದ್ ಮಾಡಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತಕ್ಕಂಥದ್ದು ಇಲ್ಲಿಯ ರೈತರ ಒಂದು ಆ ಪ್ರತಿಭಟನೆಯಾಗಿದೆ. ಹಾಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಶೀಘ್ರವೇ ಈ ರೈತರ ಒಂದು ಬೇಡಿಕೆಯನ್ನ ಈಡೇರಿಸಬೇಕು ಅನ್ನೋದು ಈ ರೈತರ ಒಂದು ಮನವಿಯಾಗಿದೆ. ಕ್ಯಾಮ್ರಾ ಪರ್ಸನ್ ಜೊತೆ Ranganath Kandal, P N media news, Mundargi.
ವರದಿ ರಂಗನಾಥ್ ಕಂದಗಲ್, ಮುಂಡರಗಿ.
ಏನೇ ಬರಲಿ ಏನೇ ಬರಲಿ ನೀರ ಕೊಡದ ಅಧಿಕಾರಿಗಳಿಗೆ, ನೀರು ಕೊಡದ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.